Akashvani Mangalore. Tulu ಕಾದಂಬರಿ ಓದುದ ಸರಣಿ ಕಾರ್ಯಕ್ರಮ ಜಾನಕಿ ಬ್ರಹ್ಮಾವರ ಮೆರೆನ ಕುದುರುದ ಕೇದಗೆ.
ಕುದುರುದ ಕೇದಗೆ ಕಾದಂಬರಿಗ್ ಕೆಬಿಯಾಪುನ ದುಂಬತ ಕಾದಂಬರಿನ ಮೊಡೆದು ಕೊರ್ನ ಜಾನಕಿ ಬ್ರಹ್ಮಾವರ ಮೆರೆನ ಪಾತೆರೊನು ಕೇನಗ.
ಸೊಲ್ಮೆಲು ತುಳುನಾಡ ಬಂದುಲೆ ಯಾನ 1994ನೇ ಇಸ್ವಿಡ್ ಬರೆತಿನ ಕುದುರುದ ಕೇದಗೆ ಮಂಗಳೂರು ಆಕಾಶವಾಣಿಡ್ ಧಾರಾವಾಹಿಯಾದ ಪ್ರಸಾರ ಆಪಿನೆಡ್ದ್ ದುಂಬು ಎನ್ನ ರಡ್ಡ್ ಪಾತೆರ. ಯಾನ ತುಳು ಬರೆಪಿಲೆಕ್ಕ ಆಯಿನಿ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಉಂಡಾಯಿ ನೆಡ್ದು ಬೊಕ್ಕನಿ. ಅಕಾಡೆಮಿತ ಸುರುತ್ತ ಅಧ್ಯಕ್ಷರಾದಿತ್ತಿನ ಪ್ರೊಫೆಸರ್ BA ವಿವೇಕರಯ್ಯರು ತುಳು ಭಾಷೆ, ಸಾಹಿತ್ಯ, ಸಂಸ್ಕೃತಿ ಒರಿಪಿನೆಕ್ ದುಂಬರಿಪಿನೆಕ್ ತುಳು ನುಡಿ ನಡೆತ ಗೇನ ಗೇರ್ಪುಗ್ ಬೋಡಾದ್ ಬೇತೆ ಬೇತೆ ನಿಲೆಟ್ ಕಜ್ಜೊಲೆನ್ ಸುರುಮಲ್ತೊಂದುಪ್ಪುನಗ ತುಳುಕು ದಿಂಜ ಪ್ರಚಾರ ತಿಕ್ಕಂಡು. ಅಪಗ ಎಂಕಲ ಒಂಜಿ ಯೋಚನೆ ಬತ್ತಂಡು, ಕುದುರುದ ಕೇದಗೆ ಒಂದು ಎನ್ನ ಊರು ತುಳುನಾಡದ ಸುವರ್ಣ ಸುದೆ ನಡುತ ಮೂಡಾಯಿ ಕುದುರುದ ಜನಮಾನಿಲೆನ ಬದುಕದ ನಡೆನುಡಿತ ಪೊರ್ಲು ತಿರ್ಲನ್ನು ಪಂಡೊನ್ನುನ ಕಾದಂಬರಿ. ಉಂದೇನು ತುಳುಟೆ ಬರೇಂಡ ಆವು ಪಂದ್ ಆ ಬರವುದ ತುಳುಟು ಬರೆಪಿನ ಪ್ರಯತ್ನ ತುಂಬರಿದ್ದೆ. ಸಾಹಿತ್ಯ ಜನಜೀವನದ ಪ್ರತಿಬಿಂಬ ಪಂದ್ ಗೊತ್ತುಂಡು. ತುಳುವೆರೆ ಇಲ್ಲಡು ಪುಟುದು ಬಲಸಿನ ಎಂಕ್ ತುಳು ಬದುಕದ ಸತ್ವ ತತ್ವ ಪೊರ್ಲು ತಿರ್ಲು ಒಂಜೀತ್ ಗೊತ್ತು. ಹಳ್ಳಿದ ರೀತಿ ರಿವಾಜುಲು, ಜಾತೀಯತೆ ವಿಚಾರಲು, ನಂಬಿಕೆ ನಡವಳಿಕೆ ಗೊತ್ತು. ಅಂಚ ಎನ್ನ ಊರುಡೆ ತೂದು ಕೇಂಡಿನ ಅನ್ವೇಷಣೆ ಸಂಗತಿಲೆಡೆ ತುಳುಟು ಕಾದಂಬರಿ ಬರೆಯ. ಓದುನಗ ಕತೆತ ವಸ್ತು ಆವೊಲಿ ಅಂಡ ಎನ್ನ ಭಾಷೆದ ಬಳಕೆ ಯಾವುಜಿಂದು ಆಂಡ್. ಅಂಚ ತುಳುಟೆ ಬರೆಪಿನ ಬದ್ಧತೆಗ್ ತಕ್ಕಾಯಿನ ಸಿದ್ಧತೆಡ್ ಮನದಿಯೆ ಮನಸ್ಸುತ್ತಂಡ ಮಾರ್ಗಗೆ. ತುಳುಕಾದ ಬೆಂದಿನ ಶೀನಪ್ಪ ಹೆಗ್ಡೆರ್, SU ಪನ್ಯಾಡಿದಾರ್, ಪನ್ಯಾಡಿ ಶ್ರೀನಿವಾಸ ಉಪಾಧ್ಯರು, ಜತ್ತಪ್ಪ ರೈ, ಕಿಲ್ಲೆರ್, ಅಮೃತ ಸೋಮೇಶ್ವರ್, ಕಿಞ್ಞಣ್ಣ ರೈ ಇಂಚ ಮಾತ ತುಳು ಸಾಹಿತಿಲೇನ ಓದನುನ ತುಳು ಸಂಸ್ಕೃತಿನ ತುಳು ಶಬ್ದಲೇನ ಸಾಂಸ್ಕೃತಿಕ ಆವರಣವನ್ನು ತೆರೆಯೋನ ಪ್ರಯತ್ನ ದುಂಬರಿತೆ. ಅಪ್ಪಗನೆ ತುಳು ಕನ್ನಡ ಇಂಗ್ಲಿಷ್ ನಿಘಂಟದ ಸುರುತ ಸಂಪುಟಲ ಪ್ರಕಟ ಆಂಡ್. ಐಟ್ ಎನ್ನ ತುಳು ಬರವುದ ಪುಸ್ತಿಗುವಂತೆ ಸಾಯ ಆಂಡ್. ಆಕಾಶವಾಣಿ ಕುಡ್ಲದ ಕೆಂಚನ ಕುರ್ಲರಿ, ತುಳುವೆರ್ನ ಸಂದರ್ಶನ, ತುಳು ಭಾಷಣ, ವಾಚನ, ಪದ ಪರ್ಸಂಗೊಲೆನ್ ಕೇನುನಾತ್ ಕೇನೊಂದು ಎಂಚಲ ನಾಲಾಜಿ ಸರ್ತಿದ ತಿದ್ದುಪಡಿಟ್ ಕಾದಂಬರಿ ಕುದುರುದ ಕೇದಗೆ ಒಂತೆ ಪೊರ್ಲಾಂಡ್ ಪಣ್ಪಿಲೆಕಾನಗ ಅವೇನು ಕುಡ್ಲದ ಹೇಮಾಂಶು ಪ್ರಕಾಶನದ ಡಾಕ್ಟರ್ ವಾಮನ ನಂದಾವರ್ ಬೊಕ ಚಂದ್ರಕಲಾ ನಂದಾವರ್ ಅಕಲ್ಡ ಕೊರ್ದು ಇಂಚ ಪಂಡೆ, ನಿಕ್ಕುಲು ಓದುಲೆ ಆವುಂದಾಂಡ ಪ್ರಕಟ ಮಲ್ಪುಲೆ, ಇಜ್ಜಿಡ ಪಿರಕೊರೊಡ್ಚಿ ನಿಕುಲೆ ಗತಿ ತೋಜಾಲೆ ಪಂಡೆ. ಅಕುಲು ತೋಜಾಯಿನಿ ಪ್ರಕಟಣೆದ ಸಾದಿ. ಮಾನ್ಯ ನಂದಾವರದ ದಂಪತಿಗ್ ಐಟ್ ತಿರ್ಲು ತೆರಿಂಡು, ಸ್ತ್ರೀವಾದದ ಪರಪುಲಾ ತೋಜಿಂಡು. ಉಡುಪಿದ ತುಳು ಬರವು ಮೆಚ್ಚಿಗೆಲ ಆಂಡ್. ಪ್ರಕಟಣೆದ ಪೆರಿಯೆ ತುಳು ಅಕಾಡೆಮಿದ ಅಧ್ಯಕ್ಷರು ಬಿ.ಎ. ವಿವೇಕರೈ ಓದುದು ಮುಂಗಾರು ಪತ್ರಿಕೆಡು ಕುದುರುದ ಕೇದಗೆದ ಎಡೇನೆ ತುಲಿಪು ದೊಟ್ಟುಗು ಎಡ್ಡೇನೆ ಮದಿಪುಲ ಬರೆಯರು. ಬೊಕ್ಕ ಕಾದಂಬರಿಗೆ ಐತನೇ ಒಂಜಿ ಭಾಗ್ಯ. ತುಳುಕೂಟ ಉಡುಪಿದಕ್ಲು ಸಾರತ್ತ ವರ್ಮನತ ಸಂಪತ್ತು ನಾಲ್ನೆಡು 10ನೇ ವರ್ಷದ ಉಚ್ಚೆಡು ಎಸ್.ಯು. ಪನಿಯಾಡಿದರನ ಮಗೆ ಸಿನಿಮಾ ನಟೆ ವಾದಿರಾಜರೆಡನೆ ಪಣಿಯಾಡಿ ಪ್ರಶಸ್ತಿ ಕೊರ್ಪಾದ್ ಮಾನಾದಿಗೆ ಮಲ್ತೆರು. ತುಳು ಅಕಾಡೆಮಿ ಬೂಕುದ ಇನಾಮು ಕೊರ್ದು ಬೇರೆ ಬೊಟುಂಡು. ಕುದುರುದ ಕೇದಗೆ ಕನ್ನಡಗು, ಕೊಂಕಣಿಗೆ, ಇಂಗ್ಲಿಷಿಗೆ, ಮಲಯಾಳಂಗು ತರ್ಜುಮೆ ಆಂಡ್. ಮಂಗಳೂರು ವಿಶ್ವವಿದ್ಯಾಲಯಡು ಐಚ್ಛಿಕ ಪಠ್ಯ ಆಂಡ್. ಇತ್ತೆ ಮಂಗಳೂರು ಆಕಾಶವಾಣಿ ಹಿಡ್ದು ಧಾರಾವಾಹಿ ಅದು ಪ್ರಸಾರ ಆಪಿನ ಬಾರಿ ಕುಸಿತ ಸಂಗತಿ. ಸುಮಾರು ಅಜಿಪ ವರ್ಷ ಪಿರಾವುದ ತುಳುನಾಡದ ಒಂಜಿ ಕುದುರುದ ಬದುಕದ ತಿರ್ಲನ್ನು ದೆಸ್ತ್ ಪಂಪಿನ ಅಪಗದ ನಿರಕರತ ಜನಮಾನಿಲೆನ ನಡುತ್ತ ಸ್ವರ್ದಯದ ಸಂಬಂಧನು ಮನ ಮುಟ್ಟಾವುನ ಆಕಾಶವಾಣಿದ ಈ ಪ್ರಯತ್ನವು ಉಡಲ ದಿಂಜಿದಿ ಸೊಲ್ಮೆ ಪಣೊಂದುಲ್ಲೆ.
ಶಂಕರೆ ಪೊಸತ್ತು ರಡ್ಡು ಚರ್ಮದ ಚೀರವುಲೆನ್ ಕಿಟ್ಕಿಲಿಡು ತರ್ಕೊಂದು ಕಲ್ಯಾಣಪುರ ಸಂತೆಕಟ್ಟೆಡ್ ಬಸ್ ಹಿಡ್ದು ಜತ್ತೆ. ಅವು ಜನಕ್ಲೆನ ದನಿಮನಿ ಕೇಣಂದಿನ ನಟ್ಟ ನಡು ಇರ್ಲದ ಜಾಮ, ಸಾದಿಲಾ ತೋಜಂದಿನಾತ್ ಕತ್ತಲೆ. ಮೂಜಿ ಮಾರ್ಗ ಕೂಡುನಲ್ಪದ ಕರೆಂಟ್ ಕಂಬೊಡು ಟ್ಯೂಬ್ಲೈಟು ಕೂರೊಂದು ಪುಕ್ಕು ಪುಕ್ಕು ನಲಿಪುನಗ ಇತ್ತುದುಲಾ ಇಜ್ಜಂದಿ ಲೆಕ್ಕೊಗೆ. ಇಲ್ಲು ಸೇರೋಡಾಂಡ ಕಬರು ಕತ್ತಲೆಡು ಮೂಜಿ ಮೈಲು ನಡಪೊಡು. ಕತ್ತಲೆಡು ಪಜ್ಜೆ ದುಂಬು ದೀಪಿನಲ ಪೋಡಿಗೆನೆ. ಛೇ, ಬೆಟ್ರಿ ಲೈಟ್ ಪತೊಂದು ಬರಂದಿನನೇ ತಪ್ಪಾಂಡು. ಊರುಗು ಬರ್ಪಿನ ಉರ್ಬು ಉಲ್ಲಾಸೊಡು ಆ ಗೋಚರನೇ ಇಜ್ಜಾಂಡು.
ನಡು ಇರ್ಲುಡು ಸಾದಿ ನಡಪುನೆಂಚ? ಬೊಳ್ಳಿ ಮೂಡು ನೆಟ ಮಾರ್ಗೊದ ಬರಿಟ್ ಉಂತುನನೇ ಎಡ್ಡೆ ಪನೊಂದು ಚೀರವುಲೆನ್ ಲೈಟ್ ಕಂಬೊಗು ತಾಂಗದು ದೀಯೆ. ಕುಲ್ಲು ನೊಲ್ಪ ನಿಲೆಟ್ಟು ಕುಲ್ಲೊಡು, ಇಜ್ಜಾಂಡ ಉಂತೊನೊಡು. ಬೊಡ್ಚಿ ಬಂಗ ಆಂಡಲ ಸರಿ, ಪಿದಡು ನೆನೆ ಸಾದಿ ನಡಪು ನೆನೆ ಪನೊಂದು ಕತ್ತಲೆಡು ಬಿರುಬೀಸೊಡು ರಡ್ಡು ಪಜ್ಜೆ ಪಾಡ್ನಗನೆ ತಿಗಲೆಗು ಪೊಗ್ಗುದಾಂಡು ಪೋಡಿಗೆ. ಥತ್, ಈ ಪೋಡಿಗೆ ಎನ್ನ ಬೆರಿ ಬುಡಂದಿನ ಬೇತಾಳೆನೆ. ಪೋಡಿಗೆ ಭೂತ ಕುಲೆತವತ್ತು, ಅಂಚಿತ್ತಿನೆತ ಪೋಡಿಗೆ ಎಲ್ಲೆಡೆ ಇತ್ತುಜಿ. ಕಲುವೆರ್ನ ಪೋಡಿಗೆ ಎಂಚಲ ಇಜ್ಜಿ. ಎಂಕ್ ಎದುರುಂತುನ ಕಲುವೆ ಎನ್ನ ಊರುಡೇ ಉಪ್ಪಯೆ. ಇತ್ತೆಡಲ ಮುಸುಂಟುಗೋಯ್ತು ಒಂಜಿ ದಿಂಡ ಮೂಜಿ ಸುತ್ತುಗೀರ್ದು ಕಪ್ಪರು ಕಬ್ಬೆ ಬೂರ್ವೆ. ಇಂಡಿಯನ್ ನೇವಿಡ್ ಕಲ್ತಿನ ಕಸರತ್ತು ದಂಡೊಗ 10 ಜನ ಕಲ್ವೆರಿಗ್ ಯಾನು ಒರಿಯೇ ಯಾವು. ಬೈಲ ಪುಣಿಟ್ಟು ಪರಪುನ ಉಚ್ಚು ಮಿನಿ ಇತ್ತುಂಡ ಕತ್ತಲೆಡು ತೂವಂದೆ ದೊಂಕುಂಡ. ಗರುಡಿದಲ್ಪ ನಾಗಬನತ ಬರಿಟ್ಟು ಪೋಪಿನವೇ ಬಂಗ. ಅಲ್ಪನೆ ಅತ್ತ ಬಾಲುಗು ಉಚ್ಚು ತುಚಿದಿನಿ. ಬಾಲುನ ನೆಂಪುಡು ಒರಾನೆ ಪೋಡಿಗೆ ಉರ್ಕುದು ತಿಗಲೆ ನನಾತು ನಡ್ಗಂಡು. ಥತ್, ಈ ಪೋಡಿಗೆ ನನ ಬುಡ್ದು ಪೋಪಿನೆನೆ ಇಜ್ಜತ್ತ. ಬದ್ಕದ ಅಕೇರಿ ಮುಟ್ಟ ಒರಿಯುಂಡ ದಾನ್ನೆ. ಅವೊಂಜಿ ಮಾನಸಿಕ ಗಾತಗೆ. ಡಾಕ್ಟ್ರ್ ನಕಲು ಅಂಚೆನೆ ಪಣ್ತೆರಿಗೆ. ಆನಿ ಐತಾರ, ಸಾಲೆಗ್ ರಜೆ. ನಿರೆಕರೆತ ಜೋಕುಲು ಬಾಲು ವಾಸು ಯಾನ್ ನಾಗಬನತ ಕಂಡೊಗು ಪೋಪಿನೇ ತಡ. ಗೋಪು ರಾಗು ಸೋಂಪನಕಲ್ನ ಪಟ್ಲಮು ಹಾಜಿರು. ಕ್ರಿಕೆಟ್ ಗೊಬ್ಬು ಸುರು. ಪಜ್ಜಿ ಕೊತ್ತಲ್ಗೆದನೆ ಬ್ಯಾಟ್, ಎಲ್ಯ ಒಂಜಿ ರಬ್ಬರು ಬಾಲ್, ದಂಟೆ ಕೋಲುಲೆ ವಿಕೆಟ್. ಇಷ್ಟದ ಗೊಬ್ಬು ಉಮೇದಿಡೆ ದುಂಬುವರಿಂಡು. ಯಾನ ಹಾಕದಿನ ಚೆಂಡು ಎತ್ತರಗುಲಾಗಿದ್ದು ರಾಗು ಕ್ಯಾಚ್ ಪತ್ತೆರೆಗಿತ್ತೆ. ಆಂಡ ಪತ್ತುನ ಬರಸುಡು ಆಯೆ ಬೂರ್ನಗ ಚೆಂಡು ಚೆಲ್ಲು ಪೋಂಡು. ಅವು ಪುರಲೊಂದು ಪೋಯಿನಿ ನಾಗಬನತ ಮಲ್ಲ ಪುದೆಲ್ಗು. ಬಾಲು ಬುಡ್ಪೆನ ಬಲ್ತು ಪೋದು ಬಾಲು ಪೆಜ್ಜಿಯೇನೆ. ಅರೆ ಬಾಲು, ಅಯ್ಯಯ್ಯೋ ಪಂಡ ಕಲ್ಕಿನಿ ದಾಯೆಗ್. ಕ್ರಿಕೆಟ್ ಟೀಮ್ ಪಾರೊಂದು ಪೋದು ತೂನಗ ಜಿಡೆ ಅರತ್ತಿನ ಕೇರೆ ಆಯನ ತುಡೆಕು ತುಚ್ಚಿದುಲ ಪರತು ಪೋಂದುಂಡು. ಬಾಲು ಉಚ್ಚುದ ಪರು ಅಡೆಂಚಿನ ಗಾಯ ತೋಜಾಯೆ. ಲತ್ತು ಬೊಲ್ದು ತುಡೆಟು ನೆತ್ತೆರು. ತೂದು ಪೋಡಿಗೆಡು ಉಡಲ್ಡು ಪರಪುನ ನೆತ್ತೆರೇ ಮಂದಾಯಿ ಲೆಕ್ಕ. ಕಂಗಾಲಡು ಟೀಮುಗು ಟೀಮೇ ಒರಾನೆ ಅರಬ್ಬಾಯಿ ಕೊರ್ನಗ ಕಂಡೊಡು ಪರಂದು ಮುಂಚಿ ಕೊಯ್ಪಿನ ಪೊಂಜೋಲು ಪಾರೊಂದು ಬತ್ತೆರು.
ತೂದು ಗಟ್ಟಿಡ್ ನೆರ್ನಗ ಕೆದುತ ಪಣೆಟ್ ನೀರು ಮಗತೊಂದಿತ್ತಿನ ಆಂಜೊಲುಲ ರಪ್ಪ ಬತ್ತೇರು. ಅಜ್ಜೆರು ಬಾಲುನ ಬಲತ ತುಡೆಕ್ ಬಲ್ಲಡು ಕಟ್ಟಪಾಡಿಯರು. ಬಾಯಿಡ್ ನುರೆಜಪ್ಪುನ ಬಾಲುನ್ ದೆರ್ತೊಂದೆ ತುದೆತ್ತ ಆಯಿರೆಡ್ ಉಚ್ಚು ತುಚ್ಚಿನೈಕ್ ಮರ್ದು ಕೊರ್ಪಿನ ಮಗ್ಗಿ ಬಾಯಿ ನಡೆಗ್ ಲೆತೊಂದು ಪೋಯೆರು. ಬಾಲು ಮರ್ದು ಪರ್ದು ಪಿರಬರ್ಪೆಂದು ಟೀಮು ದಕಲು ತುದೆತ್ತ ದಂಡೆಡೆ ಕಾತುಕುಲ್ಲಿಯ. ಏತೋ ಪೊರ್ತು ಕರೀಂಡು. ಎಂಕಲ್ನ ಮನಸ್ಸು ಪೊಯ್ಯಗು ಬೂರ್ದಿನ ಕೈಪೆ ತರುತಲೆಕ್ಕ ಪುಡೆಂಕುಂಡು. ಬಯ್ಯ ಅನಗ ಬಾಲುನು ದೆರ್ತೊಂದೇ ಪಿರಬತ್ತೇರು. ಆಯನ ಇಲ್ಲಗೇ ಲೆತ್ತೊಂದು ಪೋಯೆರು. ಎಂಕ್ಲೆನು ತೂವೆರೆಗಲ ಬುಡಂದೆ ಆಯನ ಮಣ್ಣು ಮಲ್ದೆರ್ಗೆ. ಐಡ್ದು ಬೊಕ್ಕ ಇಲ್ಲಗ ಬತ್ತಿನ ಆಂಜೊಲು ಅಕಲಕಲ್ನ ಜೋಕ್ಲೆಗ್ ಇಚ್ಚೆದಂಚ ನಡತೊಂಡೇರು. ಎಂಕ್ ಅಜ್ಜೆರ್ನ ನೆರಡೆ ತಾರಿದ ಚೌರಿದ ಪೆಟ್ಟು, ಸೋಂಪನಕಲೆಗ್ ಪುಣ್ಕೆದ ಅಡರಿಡೇ ತಮ್ಮನಗೆ. ದುಕ್ಕೊದ ಬೆಂಗ ಬೇನೆಗ್ ಪೆಟ್ಟದ ಬೇನೆಲ ಸೇರ್ದಿನೆತ ಪರಿಣಾಮಡು ಇನಿಕ್ಲಾ ಉಚ್ಚುದ ಪೋಡಿಗೆ ಒರಿದು ಪೋತುಂಡು. ಆನಿಗೇ ಕಡೆ ಆಂಡ್ ಎಂಕಲ್ನ ಕ್ರಿಕೆಟ್ ಎಲ್ಲಿದ ಕುಸಿತ್ತ ದಿನೊಕ್ಕುಲು. ಜೋಕ್ಲಾಟಿಗೆದ ನಿಚ್ಚ ಸೊಚ್ಚ ಮನಸ್ಸುಲ ಆನಿದ ದಿನ ಕಲಂಕದು ಪೋಂಡು. ಊರುಗು ಬರ್ಪಿನೇನು ವಾಸುಗು ತೆರಿಪಾದಂಡ ಬಸ್ಸು ಉಂತು ನಡೆಗೆ ಬೈದುವೆ. ಎಂಕಾದ್ ಏತು ಪೊರ್ತುಲ ಕಾತು ಕುಲುದುವೆ. ವಾಸುನ ನೆನಪುಡು ಒಂತೆ ಉಲ್ಲಾಸಾಂಡು. ಆಯಗ್ ಕೊರಿಯರಿಗಂದೆ ಕನತಿನ ಪರತ್ತು ಬೂಡ್ಸು ಬ್ಯಾಗಡುಂಡು. ಚರ್ಮದ ಚೀರೌಡು ಅರಂಟದು ದೆತ್ತದು ಪಾಡೊಂಡೆ. ಮೊರಂಪು ಮುಟ್ಟುನ ಬೂಡ್ಸು ನನ ಪರಪುನೈತ ಪೋಡಿಗೆ ಇಜ್ಜಿ. ಬೂಡ್ಸು ಕಾರದ ದಡಕ್ ದಡಕ್ ಕೇನೊಂದು ನಡಪುನಗ ಶಂಕರಗ್ ಲೆಫ್ಟ್ ರೈಟ್ ಕೇಣುಲೆಕ ಬೆರ್ಮೆ. ತಾನು ಇಂಡಿಯನ್ ನೇವಿ ಸೇರಿನೆಡ್ದಿಂಚದ ನಿನೆಪುದ ಅಣೆಪು. ಪುಲ್ಯ ಆಕಿನ ವಾಸು ನಿಲ್ಲಡೆ ಪೋವೊಡು. ಆಯನ ಲೆತ್ತೊಂದು ಬತ್ತದು ಚೀರೌಡು ಕನತಿನೈನು ಮಾತ ತೋಜಾವೊಡು. Pant, shirt, boots, hat, belt ಮಾತ ಕೊರೊಡು. ಯಾನ್ ಎಂಚಿನ ಕೊರುಂಡಲ ಆಯಗ ಕುಸಿ. ಪರತ್ತಂದು ಬೇಜಾರು ಮಲ್ಪುಜೆ. ಯಾನ್ ಟ್ರೈನಿಂಗಡು ಪಡತಿನ ಬ್ಯಾಡ್ಜಿನ ತೋಜಾಂಡ ಆಯಗ್ ಬಾರೀ ಕುಸಿಯಾವು. ಒರ ಆಯಗ್ಲ ನೇವಿದ ಡ್ರೆಸ್ ಪಾಡ್ದು ಪೊರ್ಲು ತೂವೊಡು. ಇರುವೆರ್ನಲ ಒಂಜಿ ಫೋಟೋ ದೆಪ್ಪಾವೊಡು. ಐಕಾದು ಒಡಿಪುಗು ಪೋವೊಡು. ಛೆ, ಕೇಣ್ದಂಡ ದೋಸ್ತಿ ಪಿರೇರೆ ಆಯನ ಕ್ಯಾಮರನೇ ಕೊರ್ತುವೆ. ನನೊರ ಬನ್ನಗ ಯಾನ್ಲಾ ಒಂಜಿ ಕೆಮರ ಗೆತನೊಡು. ಕಡಲುಗು ಕೈತಲಾಯಿನ ಸುದೆ ನಡುತ್ತಾ ಈ ಎಲ್ಯ ಕುದುರುಗು ಐತನೇ ಒಂಜಿ ಪೊರ್ಲು. ಕಡಲ್ದಂಚನೆ ಬರಕ್ ಜಪ್ಪೆಲು ನೀರು.
ಬರಕ್ ಸುರುವಾನಗ ಒರಾನೆ ಊರಿಗೆ ಚೈತನ ಪರತಿಲೆಕ. ಸರೀಟೆ ತೂಂಡ ನೀರಿಡು ಮೀನುಲೆನ ಗೊಬ್ಬು ನಡಪುನ ಪೊರ್ತು, ಮೆಣ್ಪ ಪಕ್ಕಿಲು ಒಂಚಿದ್ ಕುಲ್ಲುನ ಪೊರ್ತು, ಬೇರ ಸಾರದ ಕಲ್ನ ಓಡೋಲು ಚುರ್ಕು ಆಪಿನ ಪೊರ್ತುಲ ಉಂದುವೆ. ಸುದೆಟ್ಟು ಮೀಪಿನ ಕಲ್ನ ಸಡಗೊರಲ ನೀರ್ದ ಬರಕದಪಗನೆ. ಇಂಚಿತ್ತಿನ ಏತೋ ಉರ್ಕು ಉಲ್ಲಾಸದ ನೋಟೊಲೆನ್ ಕೇಮರ ಕಣ್ಣಡು ತೂಪಿನ ಉಮೇದುಡು ಶಂಕರನ ಪಜ್ಜೆದ ಬೀಸ ಆನೆದ ನಡಿರ್ಲು ಹೆಚ್ಚಿಗೆನೇ ಆವೊಂದು ಪೋಂಡು. ನನದಾದಾಪುಂಡು ದುಂಬುದ ಎಗ್ಗೆಡು ಕೇನಗಾತೆ.
ಕುದುರುದ ಕೇದಗೆ ಕಾದಂಬರಿ ಓದು ಕೇಂಡರು. ಪ್ರಸ್ತುತಿ akshatha raj perla, ಪಿನ್ನೆಲೆ ಸಂಗೀತ ರಫೀಕ್ ಖಾನ್. ನನದ ಎಗ್ಗೆಡು ಕುಡತಿಕ್ಕಗ ಮಾತೆರೆಗ್ಲ ಸೊಲ್ಮೆಲು.